varthursanthosh ಮನೆಯ ಕಾರ್ಯಕ್ರಮದಲ್ಲಿ tanisha kuppanda, ತುಕಾಲಿ ಸಂತೋಷ್ ಸೇರಿ ಅನೇಕರು ಬಿಡುವು ಮಾಡಿಕೊಂಡು ಆಗಮಿಸಿದ್ದರು. ಈ ವೇಳೆ ತನಿಷಾ ಸಾಕಷ್ಟು ಹೈಲೈಟ್ ಆದರು. ವರ್ತೂರ್ ಸಂತೋಷ್ ತಾಯಿ ಜೊತೆ ತನಿಷಾ ಖುಷಿ ಖುಷಿಯಿಂದ ಮಾತನಾಡಿದ್ದಾರೆ. ಈ ವಿಡಿಯೋ ವೈರಲ್ ಆಗಿದೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಪೂರ್ಣಗೊಂಡರೂ ಇದರ ಬಗ್ಗೆ ಚರ್ಚೆ ಇನ್ನೂ ನಿಂತಿಲ್ಲ. ಸ್ಪರ್ಧಿಗಳು ನಾನಾ ಮಾಧ್ಯಮಗಳಿಗೆ ಸಂದರ್ಶನ ನೀಡುತ್ತಿದ್ದಾರೆ. ವರ್ತೂರ್ ಸಂತೋಷ್ ಹಾಗೂ ತನಿಷಾ ಅವರು ಮದುವೆಯಾಗುವುದರ ಬಗ್ಗೆ ಭಾರಿ ಚರ್ಚೆ ನಡೆಯುತ್ತಿದೆ. ಹೌದು, ಇದೇ ಸಂದರ್ಭದಲ್ಲಿ ವರ್ತೂರ್ ಸಂತೋಷ್ ಅವರ ಮನೆಯ ಕಾರ್ಯಕ್ರಮದಲ್ಲಿ ತನಿಷಾ ಭಾಗಿಯಾಗಿದ್ದರು. ಈ ಸಂದರ್ಭದ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ತನಿಷಾ ಹಾಗೂ ವರ್ತೂರ್ ಸಂತೋಷ್ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಬೆಳೆದಿತ್ತು. ಬಿಗ್ ಬಾಸ್ ನಿಂದ ಹೊರಬಂದ ಬಳಿಕವೂ ಆ ಬಾಂಡ್ ಮುಂದುವರೆದಿದೆ. ಅಲ್ಲಿದ್ದ ಜನ ಬೆಂಕಿ ಬೆಂಕಿ ಎಂದು ಕರೆದು ತನಿಷಾ ಅವರನ್ನು ರೇಗಿಸಿದ್ದಾರೆ. ಅದನ್ನು ನೋಡಿ ವರ್ತೂರ್ ಸಂತೋಷ್ ನಗು ಬೀರಿದ್ದಾರೆ. ಇನ್ನು ವರ್ತೂರ್ ಸಂತೋಷ್ ಮನೆಯಲ್ಲಿ ಅವರ ಅಕ್ಕನ ಮಗುವಿನ ನಾಮಕರಣ ಸಮಾರಂಭವಿತ್ತು. ಹಾಗಾಗಿ ಬಿಗ್ ಬಾಸ್ ಕಲಾವಿದರೆಲ್ಲರೂ ಭಾಗವಹಿಸಿದರು. ಅವರಂತೆ ತನಿಷಾ ಕೂಡ ಸಿಂಗರಿಸಿಕೊಂಡು ಬಂದಿದ್ದರು. ಇದೇ ವೇಳೆ ತನಿಷಾ ಅವರನ್ನು ವರ್ತೂರ್ ಸಂತೋಷ್ ಅವರು ಕೈ ಹಿಡಿದು ಕರೆದುಕೊಂಡು ಹೋಗಿದ್ದಾರೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಇಷ್ಟವಾಗಿಲ್ಲ ಮನಸ್ಸಿಗಿಂತ ಪರಿ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.